ವಾವ್, ಎಂತ ಲಕ್ಕು ಗುರು ಇದು! ಮಹಾಕುಂಭದ ಚೆಲುವೆ ಮೊನಾಲಿಸಾಗೆ ಬಾಲಿವುಡ್ ಬಿಗ್ ಆಫರ್ ಒಂದನ್ನ ನೀಡಿದೆ. ವೈರಲ್ ಮೊನಾಲಿಸಾಗೆ ರೆಡ್ ಕಾರ್ಪೆಟ್ ಹಾಸಿದ ಬಾಲಿವುಡ್. ರುದ್ರಾಕ್ಷಿ ಮಾರುವ ಮೊನಾಲಿಸಾ ಇನ್ಮುಂದೆ ಬಿ ಟೌನ್ ಹೀರೋಯಿನ್. ಬಾಲಿವುಡ್ ನಿರ್ದೇಶಕ ಸನೋಜ್ ಮಿಶ್ರಾ ಚಿತ್ರದಲ್ಲಿ ಅಭಿನಯ. ಸನೋಜ್ ಮಿಶ್ರಾ ನಿರ್ದೇಶಿಸುತ್ತಿರುವ ಡೈರಿ ಆಫ್ ಮಣಿಪುರ್ ಚಿತ್ರದಲ್ಲಿ ಮೊನಾಲಿಸಾ ನಾಯಕಿ ಆಗೋದು ಬಹುತೇಕ ಖಚಿತ. ಮೊನಾಲಿಸಾಗೆ ಆಕ್ಟಿಂಗ್ ಬಗ್ಗೆ ಪ್ರೊಫೆಷನಲ್ ಟ್ರೈನಿಂಗ್ ನೀಡುವಂತಹ ಸಾಧ್ಯತೆ ಕೂಡ ಇದೀಗ ಇದೆ ಎನ್ನಲಾಗ್ತಿದೆ. ಇದಲ್ವೇ ಲಕ್ಕು ಅಂದ್ರೆ? ಇಷ್ಟಕ್ಕೂ ಯಾರೀ ಚೆಲುವೆ ಅಂತ ಹೇಳಿದ್ರೆ, ಮಧ್ಯಪ್ರದೇಶದ ಇಂದೋರ್ನ ಮೊನಾಲಿಸಾಳ ಆಕರ್ಷಕ ಕಣ್ಣುಗಳು ಹಾಗೂ ನಿಷ್ಕಲ್ಮಶ ನಗುವಿನ ಮೂಲಕ ಎಲ್ಲರ ಗಮನ ಸೆಳೆತಿದ್ಲು. ಹೀಗಾಗಿ ಮೊನಾಲಿಸಾ ರಾತ್ರೋರಾತ್ರಿ ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ ಸೌಂಡ್ ಮಾಡೋದಕ್ಕೆ ಶುರು ಮಾಡಿದ್ರು. ಆಕೆಯ ಫೋಟೋ ರೀಲ್ಸ್ಗಳು ಒಂದರ ಹಿಂದೆ ಒಂದರಂತೆ ಬರಲು ಆರಂಭವಾದವು. ದಿನ ಬೆಳಗಾಗೋದ್ರೊಳಗೆ ಭಾರಿ ಜನಪ್ರಿಯತೆ ಪಡೆದುಕೊಂಡ ಮೊನಾಲಿಸಾ ಅಷ್ಟೇ ಸಂಕಷ್ಟಕ್ಕೂ ಈಡಾಗಿದ್ದಾಳೆ. ಈಕೆಯ ರೀಲ್ಸ್ಗಳು ಒಂದರ ಹಿಂದೆ ಒಂದರಂತೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂಗೆ ಈಕೆಯ ಸೌಂದರ್ಯದ ಬಗ್ಗೆ ಚರ್ಚೆಗಳು ಹುಟ್ಟುಕೊಂಡವು. ನೆಟ್ಟಿಗರು ಮಹಾಕುಂಭಮೇಳದ ಮೊನಾಲಿಸಾ ಎಂದು ಕರೆಯಲು ಆರಂಭಿಸಿದ್ರು.
ಅಂದಕ್ಕೆ ಸಾಟಿ ಎಲ್ಲೂ ಇಲ್ಲ ಕಣ್ರೆ ಸ್ವಾತಿ ಮುತ್ತು.
ಇಷ್ಟಕ್ಕೂ ಮೊನಾಲಿಸಾ ಭೋಸ್ಲೆ ಕುಂಭಮೇಳದಲ್ಲಿ ತನ್ನ ಪಾಡಿಗೆ ತಾನು ಸರಗಳನ್ನ ಮಾರಾಟ ಮಾಡ್ತಿದ್ಲು. ಸೋಷಿಯಲ್ ಮೀಡಿಯಾಗಳಲ್ಲಿ ಖ್ಯಾತಿ ಪಡೆಯುತ್ತಿದ್ದಂತೆ ಎಲ್ಲಿಗೂ ಹೋಗುವಂತಿಲ್ಲ ಎಂಬ ಪರಿಸ್ಥಿತಿ ಇದೀಗ ಬಂದೊದಗಿದೆ. ವ್ಯಾಪಾರ ಮಾಡೋದಕ್ಕೂ ಆಗ್ತಾ ಇಲ್ಲ, ಮನೆಯಲ್ಲೂ ಇರಲಾಗ್ತಿಲ್ಲ. ಪೋಷಕರು, ಸಹೋದರಿಯರು ಕೂಡ ಸಮಸ್ಯೆ ಅನುಭವಿಸುವಂತೆ ಆಗಿದೆ. ಮೊನಾಲಿಸಾಳ ಸದ್ಯದ ಪರಿಸ್ಥಿತಿಯ ವಿಡಿಯೋ ವೈರಲ್ ಆಗ್ತಿದ್ದು, ಇಂಟರ್ನೆಟ್ನಲ್ಲಿ ಸುದ್ದಿ ಆಗ್ತಿದ್ದಂತೆ ಮಹಾಕುಂಭಮೇಳದಲ್ಲಿ ಭಾಗವಹಿಸಿದ್ದ ಮಾಧ್ಯಮದವರು, ಡಿಜಿಟಲ್ ಕ್ರಿಯೇಟರ್ಸ್ಗಳು, ಬ್ಲಾಗರ್ಸ್ಗಳು ಸೇರಿದಂತೆ ಎಲ್ಲರೂ ಇಂಟರ್ವ್ಯೂಗಾಗಿ ಮೊನಾಲಿಸಾಳ ಬೆನ್ನು ಬಿದ್ದಿದ್ದಾರೆ. ಆಕೆಯನ್ನು ಹುಡುಕೊಂಡು ಇಂಟರ್ವ್ಯೂಗೋಸ್ಕರ ಅಲೆಯುತ್ತಿದ್ದಾರೆ. ಜೊತೆಗೆ ಯುವಕರು ಆಕೆಯ ಜೊತೆಗಿನ ಸೆಲ್ಫಿಗಾಗಿ ಮುಗಿ ಬೀಳ್ತಿದ್ದಾರೆ. ಪರಿಣಾಮ ವ್ಯಾಪಾರ ಮಾಡಲು ಆಗದಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಅಲ್ಲದೆ ಕೆಲವರು ಎಲ್ಲೆ ಮೀರಿ ನಡೆದುಕೊಳ್ತಿದ್ದಾರೆ. ಅಸಭ್ಯವಾಗಿ ಕೂಡ ಕೆಲ ಯುವಕರು ನಡೆದುಕೊಂಡಿದ್ದಾರೆ. ಇದು ನಿಜಕ್ಕೂ ವಿಷಾದನೀಯ.
कुछ भी नहीं बिक रहा है वीडियो की वजह से। सब बस फोटो खींचने के लिए आते, वीडियो बनाने के लिए आते, लेकिन माला रुद्राक्ष लेने के लिए नहीं आते।
ಏನೇ ಹೇಳಿ, ರುದ್ರಾಕ್ಷಿ ಸರಮಾಲೆ ಮಾರುವ ಈ ಮೊನಾಲಿಸಾಳ ಮೇಲೆ ಶಿವ ಈಕೆಯ ಬಡತನದ ಮೇಲೆ ಕರುಣೆ ತೋರಿದ ಅಂತ ಕಾಣಿಸುತ್ತೆ. ಇದೀಗ ದೊಡ್ಡ ದೊಡ್ಡ ಆಫರ್ಗಳು ಬರತೊಡಗಿದೆ. ಬಾಲಿವುಡ್ ಚಿತ್ರದಲ್ಲಿ ನಟಿಸುವ ಸಾಧ್ಯತೆ ಕೂಡ ಇದೆ. ನೋಡೋಣ ಜನರನ್ನ ಮೊನಾಲಿಸಾ ಹೇಗೆ ಮೋಡಿ ಮಾಡ್ತಾಳೆ ಅಂತ.
ಯಾರಮ್ಮ ಇವಳು ನಶೆಯ ಹುಡುಗಿ.
TV 12 Kannada, ಇದು ಕನ್ನಡಿಗರ ಧ್ವನಿ.